ನಮಃ ಸಿದ್ಧೇಭ್ಯಃ. ಓಂ ನಮಃ ಸಿದ್ಧೇಭ್ಯಃ. ಓಂ ನಮಃ ಸಿದ್ಧೇಭ್ಯಃ. ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ವಜ್ಜಾಯಾಣಂ ನಮೋ ಲೋಯೇ ಸೌವಸಾಹುಣಂ. ಏಸೋ ಪಂಚ ನಮೋ ಯಾರೋ ಸೌವ ಪಾವಪನಾಶನೋ ಮಂಗಲಾನಂಚ ಸವ್ವೇಸಿಂ ಪಡಮಂ ಹವೈ ಮಂಗಲಂ, ಪಡಮಂ ಹವೈ ಮಂಗಲಂ. जय बोलो पंच परमेष्टि भगवान की जय बोलो चौबीसों तीर्थंकर भगवान की जय बोलो देवादर्श आदिनाथ भगवान की जय बोलो देवादर्श शांतिनाथ भगवान की जय बोलो वर्तमान शासन नायक महावीर भगवान की, संत श्रीमनाचार्य श्री विद्यासागर जी महाराज की, परम पूज्य सम आचार्य पर समय सागर जी महाराज की जय, समस्त आचार्य संघ की जय. ಅಧ್ಯಾಯ ಮೂರು. ಯಾವ ಅನಂತನ ಗುಣಗಳು ಯಾವುದೇ ಪ್ರಕಾರದ ಅಡ್ಡಿ ಆತಂಕಗಳಿಲ್ಲದೆ ಸಂಪೂರ್ಣ ವಿಶ್ವದಲ್ಲಿ ಪ್ರಸಾರವಾಗುತ್ತದೆಯೋ, ಇಂದ್ರಾದಿ ದೇವತೆಗಳು ಸಹ ಯಾರ ಆರಾಧನೆ ಮಾಡ್ತಾರೆಯೋ ಆ ವೀತರಾಗ ಪ್ರಭುವಿನ ಗುಣಗಳ ಪ್ರಾಪ್ತಿಯ ಸಲುವಾಗಿ ನಾನು ನಮಸ್ಕಾರವನ್ನು ಮಾಡ್ತೀನಿ ಅಂತ ಮತ್ತೆ ಪ್ರ ಪ್ರತಿಯೊಂದು ಅಧ್ಯಾಯದಲ್ಲೂ ಒಂದ್ಸಲ ಭಗವಂತನ ಧ್ಯಾನ. ಹೀಗೆ ಆ ಮರೀಚಿಯ ಜೀವ ಅನೇಕ ಇದರಲ್ಲಿ ಸುತ್ತುತ್ತಾ ಸುತ್ತುತ್ತಾ ಮುಂದೆ ಮಗಧ ದೇಶದಲ್ಲಿ ರಾಜಗೃಹ ಹೆಸರಿನ ಒಂದು ಪ್ರಸಿದ್ಧ ನಗರ ಇದೆ. ಊರ ಹೆಸರೇನು? ರಾಜಗೃಹ. ಆ ನಗರದಲ್ಲಿ ಶಾಂಡಿಲ್ಯ ಎಂಬ ಹೆಸರಿನ ಒಬ್ಬ ಬ್ರಾಹ್ಮಣ ಇದ್ದ. ಅವನ ಮಡದಿ ಹೆಸರು ಪರಾಸಿರಿ. ಅವಳಲ್ಲಿ ಅದೇ ಮರೀಚಿಯ ಜೀವ ಜೀವದ ಪುನರ್ಜನ್ಮ ಆಯಿತು. ಅವನಿಗೆ ಸ್ಥಾವರ ಅಂತ ಹೆಸರಿಟ್ರು. ಮರೀಚಿ ಜೀವ ಮತ್ತೆ ಸುಮಾರು ಕೋಟಿ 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 ವರ್ಷಗಳನ್ನು ಕಳೆದು ಮತ್ತೆ ಮನುಷ್ಯ ಜನ್ಮಕ್ಕೆ ಹಾಂ ಮತ್ತೆ ಮನುಷ್ಯ ಜನ್ಮಕ್ಕೆ ಬಂತು. ಮನುಷ್ಯ ಜನ್ಮಕ್ಕೆ ಬಂದಾಗ ಪರಾಸಿರಿ ಎನ್ನುವಂಥ ಹೆಣ್ಣಿನ ಬ್ರಾಹ್ಮಣ ಹೆಣ್ಣಿನ ಜ ಹೊಟ್ಟೆನಲ್ಲಿ ಬಂದ. ಅವನು ಜನ್ಮ ಆಯಿತು. ಆವಾಗ ಅವನಿಗೆ ಸ್ಥಾವರ ಅಂತ ಹೆಸರಿಟ್ರು. ಅವನು ವೇದ ವೇದಾಂಗ ಮುಂತಾದ ಮಿಥ್ಯಾಶಾಸ್ತ್ರಗಳ ಪಂಡಿತನಾದ. ಅದೇ ಪ್ರಕಾರ ಮೊದಲಿನಂತೆ ಪೂರ್ವದ ಮಿಥ್ಯಾ ಸಂಸ್ಕಾರದ ವಶದಿಂದ ಅವನು ಪರಿವ್ರಾಜಕ ಅಂದರೆ ತ್ರಿದಂಡಿ ದೀಕ್ಷೆಯನ್ನು ಸ್ವೀಕಾರ ಮಾಡ್ದ. ಅವನು ತ್ರಿದಂಡಿ ಅಂದರೆ ಒಂಥರ ಹೀಗೆ ಇಟ್ಕೊಂಡು ಕೂತ್ಕೋತಾರಲ್ಲ ಬೇರೆ ಋಷಿಗಳು ಮುನಿಗಳೆಲ್ಲ, ಅದು ಮೂರು ಹಿಂಗೆ ಕಟ್ಟಿಗೆ ಥರ ಇರುತ್ತೆ, ಅದ್ರ ಮೇಲೆ ಹಿಂಗೆ ಇಟ್ಕೊಂಡು ಅದಕ್ಕೆ ತ್ರಿದಂಡ ಅಂತ ಹೇಳ್ತಾರೆ. ಅವನು ತಪ ಮುಂತಾದ ಸಂಯಮವನ್ನು ಪಾಲಿಸಿದ. ಅದೇ ತಪದ ಪ್ರಭಾವದಿಂದ ಮರಣದ ನಂತರ ಅವನು ಮಹೇಂದ್ರ ಸ್ವರ್ಗದಲ್ಲಿ ದೇವನಾದ. ಅವನಿಗೆ ಏಳು ಸಾವಿರ ಆಯಸ್ಸಿತ್ತು. ಅಲ್ಲಿ ಅವನು ಸ್ವಲ್ಪ ಆ ಇಲ್ಲ, ಲಾಸ್ಟ್ ಪೇಜಲ್ಲಿದೆ ಇಲ್ಲಿ.
ಅಲ್ಲಿ ಬರೆಯತ್ತಿರ್ರಿ ಬಾ ಇದು. ಬರ್ಯಾತಿರ್ರಿ ಬಾವ. ಹಾಂ, ಈಗ ಮನೆ ಬರ್ಯಾಕತ್ತೀರಿ ಒಂದು ಒಯ್ಯಾಗ
ಇದರಲ್ಲೇ ಇದೆ, ಲಾಸ್ಟ್ ಪೇಜಲ್ಲಿ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಹೌದು, ಇಲ್ಲಿದೆ.
ನೀವು ಮನೆ ಬರ್ಯಾಕತ್ತಿರಲ್ಲ
ಪೇಜ್ ನಂಬರ್ ನೂರ ಎಪ್ಪತ್ತ್ಮೂರರಲ್ಲಿದೆ, ಅದಕ್ಕೆ ಬಿಟ್ಟೆ.
ಬಿಟ್ರಿ.
ಪೇಜ್ ನಂಬರ್ ನೂರ ಎಪ್ಪತ್ತ್ಮೂರರಲ್ಲಿ ಭವಾವಳಿಯೆಲ್ಲ ಕೊಟ್ಟಿದ್ದಾರೆ. ನೂರ ಎಪ್ಪತ್ತ್ಮೂರು ಲಾಸ್ಟ್.
ಹ್ಞೂ ಹ್ಞೂ ಪೂರ್ವ ವಿಧಾನ ಎಲ್ಲ ಕೊಟ್ಟಿದಾರಲ್ಲ ಇಲ್ಲಿ. ಸೌದನ್ ಅಗ್ನಿಗುರು ನಾನಕ್ ಕುಮಾರ್ ಹೌದು.
ಅದಕ್ಕೆ ಅದನ್ನು ಬರೆಯೋಕ್ಕೆ ಹೋಗಲಿಲ್ಲ ಆಮೇಲೆ. ಅದನ್ನು ಅದು ನೋಡಿದಿಂದ ಎಲ್ಲರ ಪುಸ್ತಕದಲ್ಲೂ ಇದೆ, ಅದರ ಅವಶ್ಯಕತೆ ಇಲ್ಲ.
ಹಾಂ, ನಾಮಾಂಕ ಮಾತ್ರ ಬರ್ದ್ಬಿಡ್ರಿ. ಹ್ಞೂ
ಹಾಂ, ಮಹೇಂದ್ರ ಸ್ವರ್ಗದಲ್ಲಿ ದೇವನಾಗಿ ಹುಟ್ಟಿದ.
ಬರ್ದು.
ಅಲ್ಲಿ ಏಳು ಸಾವಿರ ಆಯಸ್ಸಿತ್ತು.
ಹ್ಞೂ ಹ್ಞೂ
ಮತ್ತಲ್ಲಿ ಅವನು ಸ್ವಲ್ಪ ಕಾಲ ಸಂಪತ್ತನ್ನು ಉಪಭೋಗ ಮಾಡ್ದ. ಅದೇ ರಾಜಗೃಹ ನಗರದಲ್ಲಿ ವಿಶ್ವಭೂತಿ ಹೆಸರಿನ ರಾಜ ಇದ್ದ.
ಹ್ಞೂ
ಅವನ ರಾಣಿಯ ಹೆಸರು ಕೋಜನ ಜೈನಿ ಅಂತ. ಮತ್ತು ಅದೇ ಮಹೇಂದ್ರ ಸ್ವರ್ಗದಿಂದ ದೇವನು ಕೋಜನ ರಾಣಿಯ ಗರ್ಭದಿಂದ ವಿಶ್ವನಂದಿ ಹೆಸರಿನಿಂದ ಮಗನಾಗಿ ಜನಿಸಿದ. ವಿಶ್ವಭೂತಿ ಅಂತ ರಾಜ ಇದ್ದ, ಅವನಿಗೆ ಕೋಜನ ಅನ್ನುವಂತಹ ರಾಣಿ ಇದ್ಲು.
ಹ್ಞೂ ರಾಣಿ.
ಅವಳ ಹೊಟ್ಟೆನಲ್ಲಿ ಈ ಮರೀಚಿಜಿಯು ಮತ್ತೆ ಪುರುಷನಾಗಿ ಬಂತು, ಮಗು ಗಂಡು ಮಗುವಾಗಿ.
ಹಾಂ, ವಿಶ್ವನಂದಿ.
ಅವನಿಗೆ ವಿಶ್ವನಂದಿ ಅಂತ ಹೆಸರನ್ನು ಇಟ್ಟರು.
ಹ್ಞೂ
ಅವನು ವಿಶೇಷ ಪುರುಷಾರ್ಥ ಮತ್ತು ಶುಭ ಲಕ್ಷಣಗಳನ್ನ ಕೂಡಿದನ. ಅವನು ಬಹಳ ಪುರುಷಾರ್ಥ ಮಾಡುವಂತಂದರೆ ತುಂಬ ದೊಡ್ಡ ಕೆಲಸ ಮಾಡುವಂಥವನು ಮತ್ತು ಶುಭ ಲಕ್ಷಣಗಳೆಲ್ಲ ಇತ್ತು.
ಹ್ಞೂ
ರಾಜನ ಸಣ್ಣ ತಮ್ಮನ ಹೆಸರು ವಿಶಾಖಭೂತಿ. ವಿಶ್ವಭೂತಿ ತಮ್ಮನ ಹೆಸರು ವಿಶಾಖಭೂತಿ. ಅವನ ಪತ್ನಿಯ ಹೆಸರು ಲಕ್ಷ್ಮಣ. ಅವಳಿಗೆ ವಿಶಾಖ
ವಿಶಾಖಾನಂದ.
ವಿಶಾಖಾನಂದ ಹೆಸರಿನ ಮಗನು ಜನಿಸಿದನು. ವಿಶ್ವಭೂತಿಗೆ ವಿಶ್ವನಂದಿ, ವಿಶಾಖಭೂತಿಗೆ ವಿಶಾಖಾನಂದ ಅಂಥೇಳಿ ಮಗ ಆದ.
ವಿಶಾಖಾನಂದ. ಹ್ಞೂ
ಒಂದು ಘಟನೆ ಹೀಗೆ ನಡೆಯಿತು. ಶರದೃತುವಿನ ಮೋಡಗಳನ್ನು ನೋಡಿ ರಾಜ ವಿಶ್ವಭೂತಿ ಆಕಸ್ಮಿಕ ವೈರ ಉಂಟಾಯಿತು. ಜ ವೈರ ಆಗಬೇಕು ಅಂತಂದರೆ ಏನಾದ್ರು ಒಂದು ಕಾರಣ ಬೇಕು. ಅವನೇನು ಮಾಡ್ದ, ಶರದೃತುವಿನಲ್ಲಿ ಮೋಡಗಳು ನೋಡ್ತಾ ಇದ್ದ.
ಹ್ಞೂ
ಮೋಡ ಎಲ್ಲ ಇದ್ದಕ್ಕಿದ್ದಂಗೆ ಕರ್ಗಿ ಹೋಗ್ಬಿಡ್ತು. ಆವಾಗ ಅವನಿಗೆ ವೈರಾಗ್ಯ ಆಯಿತು.
ಅದನ್ನ ನೋಡಿ ವೈರಾಗ್ಯ ಬಂತು.
ಅವನು ತನ್ನ ಮನಸ್ಸಿನಲ್ಲಿಯೇ ವಿಚಾರ ಮಾಡಿದ್ದ ಏನೆಂದರೆ, ಇದೆಂಥ ಆಶ್ಚರ್ಯ ಮಾತಿದೆ, ಈ ಮೋಡಗಳು ಕ್ಷಣಾರ್ಧದಲ್ಲಿಯೇ ಮಾದು, ಒಂದು ಕ್ಷಣದಲ್ಲಿ ಮಾಯ ಆಗಿಬಿಟ್ಟು. ಇದೇ ಪ್ರಕಾರ ನನ್ನ ಆಯು, ಸಂಪತ್ತು, ಯೌವನ ಮುಂತಾದವುಗಳು ಸಹ ನಾಶ ಆಗುತ್ತೆ, ಇದರಲ್ಲಿ ಯಾವ ಸಂಶಯನೇ ಇಲ್ಲ.
ನಾಶ ಆಗುತ್ತೆ. ಇಲ್ಲ.
ಆದ್ದರಿಂದ ಶರೀರ ಕ್ಷೀಣ ಆಗುವ ಮೊದಲೇ ಮೋಕ್ಷ ಪ್ರಾಪ್ತಿಯ ಸಲುವಾಗಿ ಸರಿಯಾದ ತಪಸ್ಸನ್ನು ಮಾಡಬೇಕು. ಹೀಗೆ ವಿಚಾರ ಮಾಡಿ ಆ ರಾಜನು ಸಂಸಾರ ವಿಷಯಗಳಿಂದ ಅತ್ಯಂತ ವಿರಕ್ತನಾಗಿ ದೀಕ್ಷೆಯನ್ನು ಧಾರಣೆ ಮಾಡ್ದ. ಅವನು ಮುನಿ ದೀಕ್ಷೆಯನ್ನು ಸ್ವೀಕಾರ ಮಾಡ್ದ.
ಆವಾಗ ವಿಷಯ.
ಯಾರು? ವಿಶ್ವಭೂತಿ. ವಿಶ್ವಭೂತಿ ರಾಜ ಇದ್ನಲ್ಲ, ಅವನು ದೀಕ್ಷೆಯನ್ನು ತಗೊಂಡ.
ಹ್ಞೂ
ಅವನ ಮಗ ವಿಶ್ವನಂದಿ.
ಹ್ಞೂ
ವೈರಾಗ್ಯ ಭಾವನೆಗಳು ಉಗ್ರವಾಗುತ್ತಲೇ ಒಂದು ದಿನ ರಾಜನು ತನ್ನ ರಾಜ್ಯವನ್ನು ಸಣ್ಣ ಸಹೋದರನಿಗೆ ಒಪ್ಪಿಸಿದ. ಯಾರಿಗೆ? ಇನ್ನೂ ಮಗ ಚಿಕ್ಕವನಿದ್ದಿದ್ದರಿಂದ ತನ್ನ ತಮ್ಮ ವಿಶಾಖಾನಂದ ಇದ್ನಲ್ಲ, ಅವನಿಗೆ ರಾಜ್ಯವನ್ನು ಕೊಟ್ಟ.
ಹ್ಞೂ. ಹಾಂ.
ಮತ್ತು ತನ್ನ ಪುತ್ರ ವಿಶ್ವನಭೂತಿಗೆ
ಪುತ್ರ ಯುವರಾಜ.
ಯುವರಾಜನ್ ಪದವಿಯನ್ನು ಕೊಟ್ಟ.
ಹ್ಞೂ.
ಇದರ ನಂತರ ಮನೆಯಿಂದ ಹೊರಟು ಅವನು ವಿಶ್ವವಂದ್ಯರಾದ ಶ್ರೀಧರ ಮುನಿಗಳ ಬಳಿಗೆ ಬಂದು ಮತ್ತು ಅವರಿಂದ ದೀಕ್ಷೆಯನ್ನು ಸ್ವೀಕರಿಸಿದ.
ದೀಕ್ಷೆ.
ಆಗ ಬಾಹ್ಯ ಮತ್ತು ಆಭ್ಯಂತರ ಎಲ್ಲ ಪರಿಗ್ರಹವನ್ನು ತ್ಯಾಗ ಮಾಡಿ ಉಳಿದ ಮುನ್ನೂರು ರಾಜರೊಂದಿಗೆ ಮನವಚನ ಕಾಯಗಳ ಶುದ್ಧಿಯೊಂದಿಗೆ ಮುನೀಶ್ವರ ಪದವನ್ನು. ಎಷ್ಟು ಜನ ಮುನಿಗಳಾದ ಜೊತೆಲಿ ಮುನ್ನೂರು ಅವನ ಗೆಳೆಯರು ಏನೇನಿದ್ರು ಅವರೆಲ್ಲ ರಾಜರುಗಳು ಕೂಡ ಮುನಿ ದೀಕ್ಷೆಯನ್ನು ಸ್ವೀಕಾರ ಮಾಡಿದರು.
ಮೂರು.
ಆ ಸಂಯಮಿಯರು ಧ್ಯಾನರೂಪಿ ಖಡ್ಗದಿಂದ ಹೆಸರನ್ನು ಮತ್ತು ಮೋಹರೂಪಿ ಕರ್ಮವನ್ನು ಸೋಲಿಸಿ ಉಳಿದ ಕರ್ಮಗಳನ್ನು ನಾಶ ಮಾಡುವ ಉದ್ದೇಶ ತಪವನ್ನು ಮಾಡುವುದನ್ನು ಆರಂಭ ಮಾಡಿದರು. ಅವರೇನು ಮಾಡಿರೋ?
ಹ್ಞೂ.
ಧ್ಯಾನ ಅನ್ನುವಂಥ ಖಡ್ಗದಿಂದ,
ಹಾಂ, ಧ್ಯಾನ ರೂಪ ಖಡ್ಗ.
ಧ್ಯಾನರೂಪಿ ಖಡ್ಗ, ಧ್ಯಾನ ಅನ್ನುವಂಥ ಖಡ್ಗ, ಆ ಖಡ್ಗದಿಂದ ಮೋಹ ಅನ್ನುವಂಥ ಕರ್ಮವನ್ನು ಸೋಲಿಸಿ ಉಳಿದ ಕರ್ಮವನ್ನು ನಾಶ ಮಾಡೋದಕ್ಕೋಸ್ಕರ ಉತ್ತಮವಾದ ತಪವನ್ನು ಪ್ರಾರಂಭ.
ಕರ್ಮ. ಕರ್ಮ ಸೋಲಿಸಿ.
ಯಾವುದೋ ಸುಖಪ್ರದ ಋತುವಿನಲ್ಲಿ ಯುವರಾಜ ವಿಶ್ವನಂದಿಯು ತನ್ನ ರಾಣಿಯರೊಂದಿಗೆ ಕ್ರೀಡೆಯನ್ನು ಆಡ್ತಾ ಇದ್ದ. ಅವನಿಗೆ ಪ್ರತಿಯೊಂದು ರಾಜರಿಗೂ ಕೂಡ, ಯುವರಾಜರಿಗೂ ಕೂಡ ಅವರ ಮನೆಯ ಅಂಗಳದಲ್ಲೇ ತೋಟಗಳಿರ್ತಿತ್ತು ಸಣ್ಣದಾಗಿ.
ಹ್ಞೂ, ಅದೇ.
ಆ ತೋಟದಲ್ಲಿ ಅವನು ಆಟ ಆಡ್ತಾ ಇದ್ದ ತನ್ನ ರಾಣಿಯರೊಂದಿಗೆ.
ಹ್ಞೂ.
ಅಷ್ಟರಲ್ಲಿ ವಿಶಾಖಾನಂದನು ಅಲ್ಲಿಗೆ ಬಂದ.
ಹ್ಞೂ.
ಯಾರು ವಿಶಾಖಾನಂದ? ಚಿಕ್ಕಪ್ಪನ ಮಗ ಬಂದ.
ಹಾಂ.
ಮರಳಿ ಬಂದು ಅವನು ತನ್ನ ಮನಸ್ಸಿನಲ್ಲಿ ಆ ಮಾತನ್ನು ರಾಜ ವಿಶಾಖಭೂತಿಗೆ ತಿಳಿಸ. ಅಲ್ಲಿ ಹೋದ, ಅವನಲ್ಲಿ ಆಟ ಆಡ್ತಿರೋದನ್ನ ನೋಡ್ದ. ಯಾರು? ಅಣ್ಣ ಆಟ ಆಡ್ತಿರೋದನ್ನ ನೋಡ್ದ ದೊಡ್ಡಪ್ಪನ ಮಗ.
ಹ್ಞೂ.
ನೋಡವನಿಗೆ ಅದ್ರ ಮೇಲೆ ಆಸೆ ಆಯಿತು, ಆ ಕಾಡನ್ನು, ಆ ವನ, ಆ ತೋಟ ನನಗೆ ಬೇಕು ಅಂತ ಅನ್ನಿಸ್ತು. ಅದಕ್ಕೆ ಬಂದು ವಿಶಾಖಭೂತಿಗೆ ಹೇಳ್ತಾನೆ, ಒಂದು ವೇಳೆ ವಿಶ್ವನಂದಿಯ ಉದ್ಯಾನವನ ಅವನಿಗೆ ಸಿಗದಿದ್ದರೆ ಅವನು ಮನೆಯಿಂದ ಹೊರಡು ಹೊರಡುತ್ತಾನೆ.
ಹ್ಞೂ.
ಮಗನ ಈ ಮಾತನ್ನು ಕೇಳಿ ರಾಜನು ಹೇಳ್ದ. ಏನು ಹೇಳ್ತಾನೆ? ನೀವೊಂದು ಪಕ್ಷ ನನಗೆ ಆ ಒಂದು ತೋಟ ಇದೆಯಲ್ಲ, ಆ ತೋಟನ ನೀನು ನನಗೆ ಕೊಡಿಸ್ತಾ ಇದ್ರೆ, ಆ ಉದ್ಯಾನವನವನ್ನು ನನಗೆ ಕೊಡಿಸ್ಲಿಲ್ಲ ಅನ್ನೋ, ನಾನು ಮನೆ ಬಿಟ್ಟು ಹೊಟ್ಟೋಗ್ತೀನಿ ಅಂತ ಅಂಜಿಕೆ ಹಾಕಿದ.
ಹ್ಞೂ. ಹ್ಞೂ, ಅದಕ್ಕೆ. ಹ್ಞೂ.
ಎಲ್ಲ ಕಾಲದಲ್ಲೂ ಎಲ್ಲರೂ ಹಿಂಗೆ ಏನಾರ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡೇ ಜೀವನ ಮಾಡಿರೋದು.
ಮತ್ತೆ.
ರಾಜ ಹೇಳ್ತಾನೆ, ಮಗನೇ ಧೈರ್ಯದಿಂದರು, ನಾನು ಬೇಗನೆ ಆ ಉದ್ಯಾನವನ್ನು ನಿನಗೆ ಕೊಡಿಸುವ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ದ.
ಹ್ಞೂ.
ಆಮೇಲೆ ಒಂದು ದಿನ ರಾಜನು ವಿಶ್ವನಂದಿಯನ್ನು ಕರೆಸಿ ಹೇಳ್ತಾನೆ, ಈ ರಾಜ್ಯಭಾರವನ್ನು ನಿನಗೆ ಒಪ್ಪಿಸುತ್ತೇನೆ. ಇಂದಿನಿಂದ ನಾನು ಉಳಿದ ರಾಜರಿಂದ ಮಾಡಲಾದ ಉಪದ್ರವವನ್ನು ಶಾಂತಗೊಳಿಸುವ ಸಲುವಾಗಿ ಪ್ರಯತ್ನ ಮಾಡ್ತೀನಿ, ಅಂದರೆ ನಾನು ಯುದ್ಧಕ್ಕೆ ಹೋಗ್ತೀನಿ, ಬಹಳ ಜನ ದ್ರೋಹ ಮಾಡ್ತಿದ್ದಾರೆ, ಅವ್ರ ಜೊತೆ ಯುದ್ಧಕ್ಕೆ ಹೋಗ್ತೀನಿ, ನೀನು ಈ ರಾಜ್ಯವನ್ನು ಆಳು, ನನಗೆ ಅದರ ಮೇಲೆ ಆಕ್ರಮಣ ಮಾಡಬೇಕಾಗುತ್ತೆ ಅಂತ ಹೇಳ್ದ.
ಹ್ಮ್.
ವಿಶ್ವನಂದಿ ಉತ್ತರವನ್ನು ನೀಡಿದ. ಪೂಜ್ಯರೇ, ತಾವು ಶಾಂತಪೂರ್ವಕವಾಗಿ ಇಲ್ಲಿಯೇ ಇರಿ, ನಾನು ಸ್ವತಃ ಆ ಉಪದ್ರವಿಗಳನ್ನು ಸೋಲಿಸ್ತೇನೆ. ಯಾರೇನು ತೊಂದರೆ ಮಾಡ್ತಿದ್ದಾರಲ್ಲ ರಾಜ್ಯಕ್ಕೆ, ಅವರನ್ನು ನಾನು ಸೋಲಿಸ್ತೀನಿ, ನೀವು ಯಾಕೆ ಹೋಗಬೇಕು ನಾನಿರುವಾಗ, ನೀವಿಲ್ಲೇ ಇರಿ ಅಂತ ಹೇಳ್ದ.
ಹ್ಮ್. ಹ್ಮ್.
ಆಚಾರ್ಯರ ಹೇಳಿಕೆ ಹೀಗಿದೆ: ಇಂತಹ ಮೋಹಕ್ಕೆ ಧಿಕ್ಕಾರ. ಯಾವುದರ ಸಲುವಾಗಿ ಮನುಷ್ಯನನ್ನು ಅಶುಭ ಭಾವನೆಯಿಂದ ಅಶುಭ ಕಾರ್ಯ ಮಾಡಬೇಕಾಗತ್ತೆ ಯಾವಾಗ ಅಂತ ಹೇಳಿದೆ. ಅಂದರೆ ಇವನು ಮೋಸ ಮಾಡ್ದ ಅಲ್ವಾ ವಿಶಾಖಭೂತಿ, ಇವಾಗ ಚಿಕ್ಕಪ್ಪ ಸುಳ್ಳೆ ಇವನನ್ನು ಯುದ್ಧಕ್ಕೆ ಅಂತ ಕಳಿಸ್ತಾ ಇದ್ದಾನೆ, ಕಳಿಸಿ ಏನು ಮಾಡ್ತಿದ್ದಾನೆ, ಆದ್ದರಿಂದ ಇವನಿಗೆ ಬಹಳ ದುಃಖ.
ಹ್ಮ್.
ವಿಶ್ವ ಉದ್ಯಾನದ ರಕ್ಷಕನ ಮೂಲಕ ಅವನೇನು ಮಾಡ್ದ, ಅದಾದ ತಕ್ಷಣ ಆ ರಾಜ್ಯ ವನವನ್ನು ತನ್ನ ಮಗನಿಗೆ ವಿಶಾಖಭೂತಿಗೆ ಕೊಟ್ಟುಬಿಟ್ಟ, ವಿಶಾಖನಂದಂಗೆ. ಆದರೆ ಆ ತೋಟ ನೋಡ್ಕೊಳ್ಳೋನಿದ್ನಲ್ಲ, ಅವ್ನು ಚಿಕ್ಕದ್ರಿಂದ ಅವನ ಹೆಸರಲ್ಲೇ ನೋಡ್ಕೊಂಡಿದ್ದ, ಯುವರಾಜನ ತೋಟ ಆಗಿತ್ತದು.
ಹ್ಮ್.
ಅದನ್ನು ಆ ಮಾಲಿ ಇದ್ನಲ್ಲ ಅವನು ಸೂಚನೆ ಕಳಿಸ್ಕೊಟ್ಟ ಅವನಿಗೆ, ಎಲ್ಲಿ ದಾರಿಲಿ ಹೋಗ್ತಾ ಇದ್ನಲ್ಲ ಯುದ್ಧಕ್ಕೆ ಅಂತ, ಅವನಿಗೆ ನಿನ್ನ ರಾಜ್ಯನ, ನಿನ್ನ ವನವನ್ನು, ನಿನ್ನ ಉದ್ಯಾನವನ್ನು, ನಿನ್ನ ಗಾರ್ಡನನ್ನು ನಿನ್ನ ತಮ್ಮಂಗೆ ಕೊಟ್ಟರು ಅಂಥೇಳಿ.
ಹ್ಮ್.
ಅವಾಗ ಎಷ್ಟೋ ಸಲ ಏನಾಗುತ್ತೆ, ಸೀದಾ ಸೀದಾ ಕೇಳಿದರೆ ನಮ್ಮವ್ರು ನಮಗೆ ಕೊಟ್ಟುಬಿಡ್ತಾರೆ.
ಹೌದ್ರಿ.
ಎಲ್ಲ ಇದು ಮಾಡ್ತಿರ್ತೀವಿ, ಎಲ್ಲ ಸಾಮಾನು ಇಟ್ಕೊಂಡಿದ್ದಾಗ ಯಾವುದೋ ಒಂದು ಸಾಮಾನು ಇದು ನನಗೆ ಕೊಡ್ತೀಯಾ ಅಂತ ಕೇಳಿದರೆ ಖಂಡಿತ ಕೊಡ್ತಾರೆ, ಎಷ್ಟೋ ಸಲ ಕೊಡ್ತಾರೆ.
ಹ್ಮ್. ಹೌದ್ರಿ. ಮತ್ತೆ.
ಇವಾಗ ಈಗ ಚಿಕ್ಕಪ್ಪ ಕೇಳ್ಬೋದಿತ್ತಲ್ಲ, ನಿನ್ನ ತಮ್ಮ ಆಸೆ ಪಡ್ತಿದ್ದಾನಪ್ಪ, ನೀ ಕೊಡ್ತೀಯಾ ಅವನಿಗೆ ಅಂತ ಕೇಳಿದರೆ ಕೊಟ್ಟಿರವ.
ಹ್ಮ್. ಹೌದು.
ಅರೆ ಮೋಸ ಮಾಡಿದ್ನಲ್ಲ, ಆದ್ದರಿಂದ ದುಃಖ ಆಗ್ತಿದೆ ಅವನಿಗೆ.
ಹೌದು.
ವಿಶ್ವ ನಿನಗೆ ಯಾವಾಗ ಆ ಉದ್ಯಾನದ ರಕ್ಷಕನ ಮೂಲಕ ಕಳಿಸಲ್ಪಟ್ಟ ದೂತನಿಂದ ಈ ಸಮಾಚಾರ ವಿಷ್ಣುವಿಗೆ ದೊರೆಯಿತು. ಆದರೆ ಅವನಿಗೆ ಬಹಳ ದುಃಖ ಆಯಿತು. ಅವನು ವಿಚಾರ ಮಾಡ್ತಾನೆ, ಆಶ್ಚರ್ಯ, ಚಿಕ್ಕಪ್ಪ ನನ್ನನ್ನು ಬೇರೆ ಕಡೆಗೆ ಕಳಿಸಿ ನನಗೆ ವಿಶ್ವಾಸಘಾತ ಮಾಡಿದ್ದಾನೆ, ನನಗೆ ಮೋಸ ಮಾಡಿದ್ದಾನೆ.
ಹ್ಮ್. ಹ್ಮ್.
ಚಿಕ್ಕಪ್ಪನ ಈ ಕಾರ್ಯ ಪ್ರೇಮ ಸದ್ಭಾವದಲ್ಲಿ ವಿಘ್ನ ಉಂಟು ಮಾಡುತ್ತೆ, ನನಗೆ ಅವನ ಮೇಲೆ ಚಿಕ್ಕಪ್ಪನ ಮೇಲಿದ್ದ ಪ್ರೇಮಕ್ಕೆ ಇದು ಅಡ್ಡಿ ಮಾಡುತ್ತೆ.
ಆಯ್ತು. ಹ್ಮ್. ಹೌದು.
ನಿಜವಾಗಿಯೂ ಜನ್ ಅವನು ಈ ಆ ಕೆಟ್ಟ ಕಾರ್ಯ ಮಾಡಿದನು, ಅದನ್ನು ಮೋಹಿ ಪುರುಷನು ಮಾಡೋದಿಲ್ಲ. ಮೋಹಿ ಪುರುಷನಾದವನು ಮಾಡ ಅಂಥ ಕಾರ್ಯ ಮಾಡಿದ. ಈ ಪ್ರಕಾರ ತನ್ನ ಚಿಕ್ಕಪ್ಪನ ಪರವಾಗಿ ವಿಶ್ವನಂದಿಯ ದುರ್ಭಾವನೆಯು ವೃದ್ಧಿಸುತ್ತಲೇ ಹೋಯಿತು. ಅವನು ವಿಶಾಖಾನಂದನ್ನು ಹೊಡೆಯುವ ಸಲುವಾಗಿ ತಯಾರಾದನು ಮತ್ತು ಕ್ರೋಧಿಯು ಅಜ್ಞಾನಿಯೂ ಆಗಿ ತಮ್ಮನ ಉದ್ಯಾನದ ಕಡೆಗೆ ವಾಪಸ್ ಬಂದ.
ಹ್ಮ್. ಹ್ಮ್. ಹ್ಮ್.
ಈ ಸಮಾಚಾರ ವಿಶಾಖಾನಂದಿಗೆ ಮುಟ್ಟಿತು. ಅವನು ವನದಲ್ಲಿ ಆಟ ಆಡ್ತಾ ಇದ್ದ. ಆದರೆ ಸಂಕಟ ಅವನು ಭಯಭೀತನಾಗಿ ಗಿಡಗಳ ಮರೆಯಲ್ಲಿ ಅಡಗಿಕೊಂಡ. ಹೋಗ್ಬಿಟ್ಟು ಅಣ್ಣ ಬರ್ತೀನಿ ಅಂತ ಗೊತ್ತ ತಕ್ಷಣ ಏನು ಮಾಡ್ದ, ಮರದ ಹಿಂದೆ ಬಚ್ಚಿಟ್ಕೊಂಡ.
ಹ್ಮ್. ಆಯ್ತು. ಹ್ಮ್.
ಬಚ್ಚಿಟ್ಕೊಂಡು ತನ್ನ ಅಡುಗೆ ಕೂತ್ಕೊಂಡ ತಕ್ಷಣ ಅದರಲ್ಲಿ ಅವನ ಜೀವ ಸಂಕಟದಲ್ಲಿ ಸಿಕ್ತು. ಅಂದರೆ ವಿಶ್ವನಂದಿಯು ಒಂದು ಗಿಡವನ್ನು ಕಿತ್ತು ಅದನ್ನು ತೆಗೆದುಕೊಂಡು ಅವನನ್ನು ಹೊಡೆಯ ಸಲುವಾಗಿ ಓಡ್ದ.
ಹ್ಮ್.
ಒಳ್ಳೆಯ ಸಂಬಂಧ.
ಹಾಂ, ವಿಶಾಖನು ಓಡುತ್ತಾ ಹೋಗಿ ಒಂದು ದೊಡ್ಡ ಕಂಬದ ಮರೆಯಲ್ಲಿ ನಿಂತ್ಕೊಂಡ. ಮರ್ಯಾದೆ.
ಹ್ಞೂ.
ಆಚಾರ್ಯ ಹೇಗೆ ಹೇಳ್ತಾರೆ, ಅನ್ಯಾಯ ಮಾಡುವವನು ಎಂದಾದರೂ ವಿಜಯ ಆಗ್ತಾನಾ?
ಹೌದು.
ಮೋಸ ಮಾಡಿದವರು ಎಲ್ಲಿ ಗೆಲ್ಲಕ್ಕಾಗತ್ತೆ?
ಯಾವಾಗೂ ಗೆಲ್ಲೋದು.
ಹೇಳೋಕ್ಕಲ್ಲ. ಆ ಬಲಶಾಲಿ ವಿಶ್ವನಂದಿಯು ಸ್ತಂಭಕ್ಕೆ ಮುಷ್ಟಿ ಹೊಡೆದು ಪುಡಿ ಪುಡಿ ಮಾಡ. ಅವನು ಯಾವ ಕಂಬದ ಹತ್ರ ನಿಂತ್ಕೊಂಡಿದ್ದ, ಬಚ್ಚಿಟ್ಕೊಂಡಿದ್ದ, ಆ ಕಂಬಕ್ಕೆ ಒಂದು ಗುದ್ದಿದ ತಕ್ಷಣ ವಿಶ್ವನಂದಿ ಆ ಕಂಬ ಮುರಿದು ಪುಡಿ ಪುಡಿ ಆಯಿತು.
ಪುಡಿ ಪುಡಿ ಆಗೋಯ್ತು.
ಯಾಕೆಂದರೆ ಯಾರು ವೀರರಿರ್ತಾರಲ್ಲ ಅವ್ರು ಭಾಳ ಶಕ್ತಿಶಾಲಿಗಳಿರ್ತಾರೆ.
ಹೌದೌದು.
ಒಬ್ಬೊಬ್ಬರು ಕೋಟಿ ಭಟ ಶ್ರೀಪಾಲ ಅಂತಾರೆ. ಕೋಟಿ ಭಟ ಶ್ರೀಪಾಲ ಅಂತ ಯಾಕೆ ಹೆಸರಾಯಿತು? ಶ್ರೀಪಾಲ ರಾಜನಿಗೆ ಒಂದು ಕೋಟಿ ಸೈನಿಕರದ್ದು ಒಟ್ಟಿಗೆ ಬಂದರೂ ಅವನನ್ನು ತಡೆಯೋಕ್ಕಾಗ್ತಿರ್ಲಿಲ್ವಂತೆ.
ಹ್ಞೂ.
ಅಂಥ ಯೋಧ ಅವನು.
ಅಷ್ಟು ಇದು ಬಲಶಾಲಿ.
ಅದಕ್ಕೆ ಅವನನ್ನು ಕೋಟಿ ಭಟ ಶ್ರೀಪಾಲ ಅಂತ ಹೇಳ್ತಾರೆ. ಭಟರು ಅಂತಂದರೆ ಸೈನಿಕರಿಗೆ ಭಟ ಅಂತ ಕರೀತಾರೆ.
ಹ್ಞೂ. ಹ್ಞೂ.
ಕೋಟಿ ಭಟ ಶ್ರೀಪಾಲ ಅಂತ ಹೆಸರು ಯಾಕೆ ಅಂದರೆ ಅವನಲ್ಲಿ ಅಂಥ ಶಕ್ತಿ.
ನೋಡಿ, ಶಕ್ತಿ ಅದ.
ಹಿಂದೆ ಅತಿರಥ, ಮಹಾರಥ ಅಂತೆಲ್ಲ ಹೆಸರುಗಳಿತ್ತು. ಅವರೆಲ್ಲ ಒಬ್ಬೊಬ್ಬರು ನೂ ನೂರು ಜನಕ್ಕೆ ನೂರು ಜನ ಒಟ್ಟಿಗೆ ಬಂದು ನೂರು ಜನನೂ ಕೆಡವೋರು, ಸಾವಿರ ಜನ ಒಟ್ಟಿಗೆ ಬಂದು ಸಾವಿರ ಜನ ಕೆಡವೋರು, ಆ ಲಕ್ಷ ಜನ ಒಟ್ಟಿಗೆ ಬಂದು ಲಕ್ಷ ಜನನ ಕೆಡವ ಹಾಕುವಂಥ ಶಕ್ತಿ ಅವರಲ್ಲಿತ್ತು.
ಹ್ಞೂ. ಹ್ಞೂ. ಇರ್ತದ.
ಹಾಗೆ ಇವನು ಕೂಡ ಅಷ್ಟು ಶಕ್ತಿವಂತನಾಗಿದ್ದ.
ಹ್ಞೂ.
ಒಂದು ಗುದ್ದಿದ ತಕ್ಷಣ ಕಂಬ ಪುಡಿ ಪುಡಿ ಆಯಿತು.
ಪುಡಿ ಪುಡಿ. ಹ್ಞೂ.
ಒಂದು ವೇಳೆ ಈ ಅಗಣಿತ ಭೋಗ ವಸ್ತುಗಳಿಂದ ತೃಪ್ತಿ ದೊರೆಯದಿದ್ದರೆ ಒಳ್ಳೆಯದು. ಅಂದರೆ ಆವಾಗ ಯಾವಾಗ ಇವನು ಮತ್ತೆ ಓಡೋಡಿ ಓಡೋಡಿ ಹೆದರ್ಕೊಂಡು ನಡಗ್ತಾ ಇದ್ದ, ಬಚ್ಚಿಟ್ಕೋತಾ ಇದ್ದ, ಅದನ್ನು ನೋಡಿ ವಿಶಾಖಾನಂದನಿಗೆ ವಿಶ್ವನಂದನಿಗೆ ಬೇಜಾರಾಗತ್ತೆ.
ಹ್ಞೂ.
ಅವನು ಯೋಚನೆ ಮಾಡ್ತಾನೆ, ಈ ಜೀವನಕ್ಕೆ ಧಿಕ್ಕಾರ, ಯಾವುದರಲ್ಲಿ ತನ್ನ ಭೋಗದ ಸಲುವಾಗಿ ಸೋದರನನ್ನು ಸಹ ಕೊಲ್ಲಲು ಮನುಷ್ಯರು ತಯಾರಾಗ್ತಾರೆ.
ಹ್ಞೂ. ಹ್ಞೂ.
ಒಂದು ವೇಳೆ ಈ ಅಗಣಿತ ಭೋಗದ ವಸ್ತುಗಳಿಂದ ತೃಪ್ತಿಯು ದೊರೆಯದಿದ್ದರೆ ಒಳ್ಳೆಯದು. ಆ ಬೆಲೆ ಇಲ್ಲದ ಭೋಗ ವಸ್ತುಗಳ ಸಲುವಾಗಿ ತನ್ನ ಸಹೋದರನನ್ನು ಕೊಲ್ಲುವುದರಿಂದ ಏನು ಲಾಭ?
ನೋಡಿ, ಭೋಗ
ಈ ಭೋಗವು ಮರ್ಯಾದೆಯನ್ನು ಕಳೆಯುವಂಥದ್ದಾಗಿದೆ. ಈ ಭೋಗ ಏನು ಮಾಡುತ್ತೆ? ನಮ್ಮ ಮರ್ಯಾದೆಯನ್ನು ಹಾಳು ಮಾಡುತ್ತೆ, ಆಬ್ರು ಕಳೆಯುತ್ತೆ ಅಂತಿರಲ್ಲ, ಅದೇ ಮರ್ಯಾದೆ.
ಹ್ಞೂ, ಅದಲ್ಲ ಅದಲ್ಲ.
ಆದ್ದರಿಂದ ಸ್ವಾಭಿಮಾನಿ ಪುರುಷನು ಇವುಗಳನ್ನು ಬಯಸಬಾರದು. ಯಾರು ಸ್ವಾಭಿಮಾನಿ ಇದ್ದಾನೆ ಅಂಥವನು ಇಂಥ ವಸ್ತುಗಳನ್ನು ಬಯಸಬಾರ್ದು.
ಬಳಸಬಾರ್ದು.
ಹೀಗೆ ವಿಚಾರ ಮಾಡಿ ವಿಶ್ವನಂದಿ ಆ ಉದ್ಯಾನವನ್ನು ವಿಶಾಖನಂದನಿಗೆ ಕೊಟ್ಟುಬಿಟ್ಟ. ಅವನು ಒಂದು ಪ್ರಕಾರದಿಂದ ವೈರಾಗ್ಯವನ್ನು ಹೊಂದ. ರಾಜವೈಭವವನ್ನು ತ್ಯಾಗ ಮಾಡಿ ಶ್ರೀ ಸ್ವಯಂಭೂ ಸಂಭೂತ ಗುರುಗಳ ಹತ್ತಿರ ಹೋದ. ಮುನಿಗಳ ಪಾದಕಮಲಗಳಿಗೆ ನಮಸ್ಕರಿಸಿ ಸಮಸ್ತ ಪರಿಗ್ರಹಗಳ ತ್ಯಾಗ ಮಾಡಿದ. ನಂತರ ದೀಕ್ಷೆಯನ್ನು ಸ್ವೀಕರಿಸಿದನು. ಯಾವುದೇ ವಿಶೇಷ ಸ್ಥಳಗಳಲ್ಲಿ ನೀಚ ಮನುಷ್ಯರ ಮೂಲಕ ಮಾಡಲಾದ ಅಪಕಾರವೂ ಸಹ ಸಜ್ಜನರಿಗೆ ಮಹಾನ್ ಉಪಕಾರವಾಗತ್ತೆ. ಇದು ವಿಚಾರ ಮಾಡುವಂಥ ವಿಷಯ ಆಗಿದೆ. ಏನೋ ಎಷ್ಟೋ ಸಲ ನಮ್ಗೆ ಅವ್ರು ಕೆಟ್ಟದ್ದು ಮಾಡಬೇಕು ಅಂತ ಬಂದಿರ್ತಾರೆ, ಆದರೆ ಅದು ನಮಗೆ ಒಳ್ಳೇದಾಗ್ಬಿಡುತ್ತೆ.
ಒಳ್ಳೆಯದಾಗ್ತದೆ.
ಕೆಟ್ಟವರು ದುರ್ಜನರು ಅಂದರೆ ಕೆಟ್ಟ ಜನರು, ಅವರು ಸಜ್ಜನರಿಗೆ ಅಂದರೆ ಒಳ್ಳೆಯ ಜನಗಳಿಗೆ ತೊಂದರೆ ಮಾಡೋಕ್ಕೆ ಅಂತ ಹೋಗ್ತಾರೆ.
ಹ್ಞೂ. ಹ್ಞೂ. ಹೌದು.
ಆದರೆ ಎಷ್ಟೋ ಸಲ ಆ ತೊಂದರೆನೂ ಕೂಡ ಅವ್ರಿಗೆ ಒಳ್ಳೇದಾಗ್ಬಿಡತ್ತೆ. ಸಮಯ ಸಾ ಸಮಯಾನುಸಾರ ವಿಶಾಖಭೂತಿ ಹಾಗೂ ರಾಜನಿಗೂ ಸಹ ತನ್ನ ಕೆಟ್ಟ ಕಾರ್ಯಗಳ ಕುರಿತು ಮಹಾನ್ ಪಶ್ಚಾತ್ತಾಪ ಆಯಿತು. ಯಾರು? ವಿಶಾಖಭೂತಿ ಚಿಕ್ಕಪ್ಪ ಇದ್ನಲ್ಲ, ಅವನಿಗೂ ಕೂಡ ಪಶ್ಚಾತ್ತಾಪ ಆಯಿತು.
ಹ್ಮ್.
ಇವಾಗ ಅವನು ಸಾಂಸಾರಿಕ ಭೋಗವಸ್ತುಗಳನ್ನ ವಿರ ಅವನು ಕೂಡ ವೈರಾಗ್ಯವನ್ನು ಹೊಂದಿದ. ಅವನು ಮನವಚನ ಕಾಯಗಳಿಂದ ಪರಿಗ್ರಹಗಳನ್ನೆಲ್ಲ ತ್ಯಾಗ ಮಾಡಿ ಜಿನದೀಕ್ಷೆಯನ್ನು ಸ್ವೀಕಾರ ಮಾಡ್ದ. ಅವನು ನಿಷ್ಪಾಪನಾಗಿ ಕಠೋರ ತಪಸ್ಸನ್ನು ಆಚಾರ ಮಾಡ್ದ.
ಹ್ಮ್.
ತನ್ನ ಶಕ್ತಿಗನುಸಾರ ಹೆಚ್ಚು ಸಮಯದ ತನಕ ಶುದ್ಧ ಆಚರಣೆ ಮಾಡುತ್ತಾ ಮರಣ ಸಮೀಪಿಸಿದ, ಸನ್ಯಾಸ ಸ್ವೀಕರಿಸಿದ ಮತ್ತು ಇದೇ ಪರಿಣಾಮದಿಂದ ಅವನು ಮಹಾಸುಖ ಸ್ವರ್ಗದಲ್ಲಿ ವಿಶಾಖಭೂತಿ ಎಂಬ ಮಹಾನ್ ವೃದ್ಧಿದಾರಿ ದೇವನಾದ.
ಹ್ಮ್. ವಿಶಾಖಪಟ್ಟಣ.
ಮುನಿಯ ಪದ ಸ್ವೀಕಾರ ಮಾಡಿ ತಪಸ್ಸು ಮಾಡಿದವ್ರ ಫಲ ಇಷ್ಟು ಅಷ್ಟು ಅಂತ ಹೇಗೆ ಹೇಳೋದು?
ಬುದ್ಧಿದವರು. ಹ್ಮ್.
ಈ ಕಡೆ ವಿಶ್ವನಂದಿಯು ಮುನಿಯಾಗಿ ಅನೇಕ ಗ್ರಾಮ ವನಗಳನ್ನು ಸುತ್ತಾಡುತ್ತಾ ಇದ್ದ. ಯಾರು ವಿಶ್ವನಂದಿ? ಯಾರು? ಮರೀಚಿ ಜೀವ
ಮರೀಚಿಜು. ಹ್ಮ್.
ಸುತ್ತಾಡ್ತಾ ಇದ್ದ.
ಹ್ಮ್.
ಪಕ್ಷ ಮಾಸ, ಪಕ್ಷ ಅಂದರೆ ಹದಿನೈದು ದಿನ, ಮಾಸ ಅಂದರೆ ತಿಂಗಳು, ದಿನಗಳ ಉಪವಾಸ ಮಾಡುವುದರಿಂದ ಅವನ ಶರೀರ ಏನಾಯಿತು?
ಹ್ಮ್. ತಿಂಗಳು. ಹ್ಮ್.
ಹದಿನೈದು ದಿನ, ಒಂದು ತಿಂಗಳು ಹೀಗೆಲ್ಲ ಉಪವಾಸ ತಗೋತಿದ್ದ. ಹದಿನೈದು ದಿನ ಒಂದ್ಸಲ ಊಟ ಕೇಳ್ತಿದ್ದ, ಇಲ್ಲ ಒಂದು ತಿಂಗಳಿಗೆ ಒಂದ್ಸಲ ಊಟ ಕೇಳ್ತಿದ್ದ.
ಹ್ಮ್.
ಹಂಗೆ ತಪಸ್ಸನ್ನು ಮಾಡಿ, ಘೋರ ತಪಸ್ಸನ್ನು ಮಾಡಿದ್ರಿಂದ ಅವರು ಏನಾಗಿದ್ರು?
ಕ್ಷೀಣ ಆಗಿತ್ತು.
ಕ್ಷೀಣ ಆಗಿದ್ದು, ಶರೀರ ಕ್ಷೀಣ ಆಗಿತ್ತು.
ಹ್ಮ್. ಕ್ಷೀಣ. ಅವನ ತುಟಿ ಮುಂತಾದ ಅಂಗಗಳು ಒಣಗಿ ಹೋಗಿವೆ.
ಅವನ ತುಟಿ, ಮುಖ ಮುಂತಾದ ಎಲ್ಲ ಅಂಗಗಳು ಒಣಗೋಗಿತ್ತು. ಈಗ ನೀರಿಲ್ದಲೇ ಇದ್ದರೆ ಹೆಂಗಾಗುತ್ತೆ?
ಮತ್ತೆ.
ಊಟ ಚಲೋ ಮಾಡಿರಿ, ಆದರೆ ನೀರು ಕಡಿಮೆ ಬಂತು, ನೀರು ಕುಡಿಯೋಕ್ಕೆ ಸಿಕ್ಕಲಿಲ್ಲ, ಏನೂ ಮಾಡೋಕ್ಕಾಗಲಿಲ್ಲ.
ಹೌದು.
ತುಂಬ ಜನ ಇದ್ದರು, ಅಡ್ಜಸ್ಟ್ ಮಾಡ್ಕೊಂಡು ಬಂದುಬಿಟ್ರಿ. ಆಮೇಲೆ ಎಲ್ಲೂ ನಿಮಗೆ ದಾರಿಯಲ್ಲಿ ಎಳನೀರು ಸಿಕ್ಕಲಿಲ್ಲ, ಮತ್ತೇನೂ ತೊಗೊಳಕ್ಕೂ ಆಗಲಿಲ್ಲ, ನೀರೂ ಇರಲಿಲ್ಲ. ಆಗ ಎಷ್ಟು ಬಾಯಾರಿಕೆ ಆಗುತ್ತೆ.
ಹೌದಲ್ಲ.
ಹಾಗೆ ಹೇಳ್ತಾನೆ, ಬಹಳ ದುಃಖ ಆಯಿತು. ಒಂದು ಇಂಥ ಅವಸ್ಥೆಯಲ್ಲಿ ವಿಶ್ವನಂದಿ ಇರ್ಯಾಪಥ ದೃಷ್ಟಿಯಿಂದ ಮಥುರಾ ನಗರದಲ್ಲಿ ಪ್ರ ಪ್ರವೇಶ ಮಾಡ್ದ.
ಹ್ಮ್.
ಹೀಗೆ ಇದು ಮಾಡ್ತಾ ಆ ವಿಶ್ವನಂದಿ ಇದಾರಲ್ಲ, ಯಾರು ಮರೀಚಿ ಜೀವ, ಅವರು ಮುನಿಯಾಗಿದ್ದವರು ಮಾಸೋಪವಾಸ ಪಕ್ಷೋಪವಾಸ ಎಲ್ಲ ಮಾಡ್ತಾ ಮಾಡ್ತಾ ತಿರುಗುತ್ತಾ ತಿರುಗುತ್ತಾ ಒಂದು ನಗರಕ್ಕೆ, ಮಥುರಾ ನಗರವನ್ನು ಪ್ರವೇಶ.
ಹ್ಮ್. ಹ್ಮ್.
ಕೆಟ್ಟ ವ್ಯಸನಗಳಿಂದ ರಾಜ್ಯ ಭ್ರಷ್ಟನಾದನು.
ಹ್ಮ್. ಹ್ಮ್.
ಅವನ ಕೆಟ್ಟ ಹೆಸರಿನಿಂದ ರಾಜ್ಯ ಭ್ರಷ್ಟ ಆಯಿತು. ಅವ್ನು ಕೆಟ್ಟೆಲ್ಲ ಬರೀ ಕೆಟ್ಟ ಕೆಲಸವನ್ನ ಎಷ್ಟು ದಿನ ಅಂತ ನೋಡ್ತಾರೆ. ತಂದೆ ತಾಯಿನೂ ಒಂದ್ಸಲ ಏನು ಮಾಡ್ತಾರೆ, ಮನೆಯಿಂದ ಹೊರಕ್ಕೆ ಹಾಕಿಬಿಡ್ತಾರೆ.
ಹೌದು ರೀ. ಆಗ್ತದೆ.
ಹಾಗೆ ವ್ಯಸನಗಳಿಂದ ರಾಜ ಭ್ರಷ್ಟನಾದ ವಿಶಾಖಾನಂದನು ಸಹ ಯಾರದೋ ದೂತನಾಗಿ ಇದೇ ಸಮಯ ಇದೇ ನಗರದಲ್ಲಿ ಬಂದಿದ್ದ.
ಹ್ಮ್.
ಇವರು ಹಿರಿಯಾಪಥ ಶುದ್ಧಿಯಿಂದ ನಡ್ಕೊಂಡು ದಾರಿ ನೋಡಿಕೊಂಡು ವಿಹಾರ ಮಾಡಿಕೊಂಡು ವಿಶ್ವನಂದಿ ಮುನಿಗಳು ದ್ವಾರಕಾ ಮಥುರಾ ನಗರಕ್ಕೆ ಬಂದಿದ್ದರು.
ಹ್ಮ್. ಬಂದ. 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 ಹ್ಮ್.
ಅಲ್ಲಿ ಕೆಟ್ಟ ವ್ಯಸನಗಳು ಭ್ರಷ್ಟನಾದನು.
ಕುಮಾರ ವಿಶ್ವ.
ಕೆಟ್ಟ ವ್ಯಸನ ಭ್ರಷ್ಟನಾದವನು ಯಾರು? ವಿಶಾಖಾನಂದ.
ವಿಶಾಖಾನಂದ.
ವಿಶಾಖಾನಂದ ಏನು ಮಾಡ್ದ?
ಯಾರದೋ ದೂತನಾಗಿ ಇದೇ ಸಮಯ ಇದೇ ನಗರದಲ್ಲಿ ಬಂದಿದ್ದ. ಒಬ್ಬ ವೇಶ್ಯೆಯ ಜೊತೆಗೆ ಅವನ ಸಂಬಂಧ ಆಗಿತ್ತು.
ಹ್ಮ್.
ಒಂದು ದಿವಸ ಅವನ ಆ ವೇಶ್ಯೆಯ ಮಹಲ ಮೇಲೆ, ಅಂದರೆ ಅರಮನೆಯ ಮೇಲೆ ಕುಳಿತುಕೊಂಡಿದ್ದ. ಕೆಳಗಡೆಯಿಂದ ಹೋಗುತ್ತಿರುವ ವಿಶ್ವನಂದಿ ಮುನಿಗಳ ಮೇಲೆ ಅವನ ದೃಷ್ಟಿ ಹೋಯಿತು. ಮುನಿಗಳ ಆಹಾರಕ್ಕೆ ಹೊರಟಿದ್ರು. ಅವನ ಅದೇ ಸಮಯಕ್ಕೆ ಸರಿ ಒಂದು ದನ ಕರು, ದನದ ಕರು ಅಂದರೆ ಆಕಳ ಕರು, ತನ್ನ ಕೋಡುಗಳಿಂದ ಆ ಮುನಿರಾಜರಿಗೆ ತಿವಿಯಿತು.
ಹ್ಮ್.
ಮುನಿರಾಜರು ನೆಲದ ಮೇಲೆ ಬಿದ್ದುಬಿಟ್ರು. ಯಾಕೆಂದರೆ ಮಾಸೋಪವಾಸ ಮಾಡಿದ್ರು.
ಹ್ಮ್, ಹೌದ್ರಲ್ಲ.
ಒಂದು ತಿಂಗಳು ಉಪವಾಸ ಮಾಡಿ ಬಂದವರು ದನ ಬಂದು ಹಾದರೆ
ಹಂಗ ಒಂದಿಟ್ಟು ಕೈ ಹಚ್ಚಿದ್ರೆ ಇದಾಗಿ ಬಿಡ್ತೈತಿ ದನಗಳು ಅಂತ.
ಬಿದ್ದುಬಿಟ್ರು. ಅವರು ಬೀಳುತ್ತಿರೋದನ್ನು ನೋಡಿ ವಿಶಾಖನ ಚಪ್ಪಾಳೆ ಹೊಡೆಯಿದ್ದ ನೋಡ ನಗತ್ತೊಡಿ. ಅಲ್ಲಿ ಮೇಲೆ ಕೂತಿದ್ನಲ್ಲ ವೇಶ್ಯೆ ಮನೆ ಮೇಲೆ, ಅಲ್ಲಿ ಕೂತವನು ಇವ್ರನ್ನ ನೋಡಿ ಚಪ್ಪಾಳೆ ಹಾಕಿ ನಗಕ್ಕೆ ಶುರು ಮಾಡ್ದ.
ಹ್ಮ್. ಹ್ಮ್. ಚಪ್ಪಾಳೆ. ಹ್ಮ್.
ಜೋರಾಗಿ ಕಠೋರ ಶಬ್ದಗಳಿಂದ, ಓ ಮುನಿ, ನಿನ್ನ ಮೊದಲಿನ ಶಕ್ತಿ ಪರಾಕ್ರಮ ಎಲ್ಲಿ ಹೋಯಿತು? ಇಂದು ನೀನು ಶಕ್ತಿಹೀನ ದುರ್ಬಲ ಶರೀರವುಳ್ಳವನಾಗಿ ಶವದ ಹಾಗೆ ಕಂಡು ಬರ್ತಿದ್ಯಾ, ಕಾಣ್ತಾ ಇದೀಯಾ ಅಂತ ಹೇಳ್ದ.
ಹ್ಮ್.
ಈಗ ಈಗೆಲ್ಲ ನಿನ್ನ ಮೈಯಲ್ಲಿ ಏನು ಅಲ್ಲ, ಮೊದಲು
ಹೌದು, ಉಪವಾಸ ಮಾಡಿ ಹ್ಮ್.
ಕಲ್ಲಿನ ಕಂಬನೇ ಪುಡಿ ಮಾಡಿದ್ದೆ, ಇವಾಗ ಎಲ್ಲಿ ಹೋಯ್ತು ನಿನ್ನ ಶಕ್ತಿ ಅಂತೆಲ್ಲ ಆಡ್ಕೊಂಡ.
ಈಗ ಎಲ್ಲಿ ಹೋಯ್ತು? ಹ್ಮ್. ಅದ.
ವಿಶಾಖಾನಂದಗೆ ಈ ವಿಶಾಖಾನಂದನಿಗೆ ದುರ್ವಚನ ಕೇಳಿ ಮುನಿರಾಜರಿಗೆ ಕೋಪ ಬಂತು, ಕಣ್ಣುಗಳು ಕೆಂಪಾಯಿತು.
ಹಾಂ.
ಅಂತರಂಗದಲ್ಲಿಯೇ, ಹೇ ದುಷ್ಟ, ನನ್ನ ತಪಪ್ರಭಾವದಿಂದ ನಿನಗೆ ಅವಶ್ಯವಾಗಿ ಈ ನಗೆಯ ಫಲ ಸಿಗುತ್ತೆ. ನನ್ನ ತಪಸ್ಸಿನ ಫಲದಿಂದ ನಿನಗೇನು ಸಿಗುತ್ತೆ? ಈಗ ನಗ್ತಾ ಇದೆಯಲ್ಲ ನಾನು ನೋಡಿ, ನಿಂಗೆ ಸರಿಯಾಗಿ ಅದ್ರ ಫಲ ಸಿಗುತ್ತೆ.
ಹ್ಮ್.
ಇಲ್ಲಿ ಅದಷ್ಟೇ ಅಲ್ಲ, ನಿನ್ನ ಮೊದಲಿನ ಎಲ್ಲವುದೂ ನಿಶ್ಚಯ ಆಗುತ್ತೆ. ಅಂದರೆ ಈಗಿಂದಷ್ಟೇ ಅಲ್ಲ, ಈಗ ನೀನು ನನ್ನ ನೋಡಿ ನಗ್ತಾ ಇದೆಯಾ ಅದಕ್ಕಷ್ಟೇ ಅಲ್ಲ, ಮೊದಲು ನೀನು ಏನೇನು ಅನ್ಯಾಯ ಮಾಡಿದೆಯಲ್ಲ ನನಗೆ, ಅದೆಲ್ಲದಕ್ಕೂ ಸರಿಯಾದ ಫಲ ಸಿಗತ್ತೆ.
ಅದು ಎಲ್ಲ
ನಿನ್ನ ಮೊದಲಿಂದೆಲ್ಲವೂ ನಿಶ್ಚಯ ನಾಶವಾಗುವುದು. ಈ ಪ್ರಕಾರ ನೋಡಿದ ಅವನನ್ನು ನಾಶಗೊಳಿಸುವ ಭಾವನೆಯಿಂದ ಪ್ರೇರಿತರಾಗಿ ಅವನ ನಿಂದೆಯನ್ನು ಮಾಡಿದರು. ಹೀಗೆ ನಿಧಾನ ಬಂಧ ಮಾಡಿಕೊಂಡು ಆ ಮುನಿಗಳು ಸಮಾಧಿ ಮರಣಪೂರ್ವಕ ದೇಹ ತ್ಯಜಿಸಿದರು.
ಹ್ಮ್.
ಆದರೆ ಯಾರ ಮೇಲೂ ಕೂಡ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಭಾವನೆ ಮಾಡ್ಕೊಂಡ್ವಿ ಅಂತಂದರೆ, ಅಥವಾ ಯಾರಿಗೇನು ಮಾಡಲಿ ಬಿಡಲಿ, ನಾನು ಹಾಗಿರ್ಬೇಕು ಹೀಗಿರ್ಬೇಕು, ಮುಂದಿನ ಜನ್ಮಕ್ಕೆ ನಂಗೆ ಅದು ಸಿಗಬೇಕು, ನಾನು ತಪಸ್ಸು ಮಾಡ್ತೀನಿ, ನನ್ನ ತಪಸ್ಸಿಗೆ ಈ ಫಲ ಸಿಗಬೇಕು ಅಂತೆಲ್ಲ ಭಾವನೆ ಮಾಡಿದ್ದೀನಿ, ಅದನ್ನು ನಿಧಾನ ಅಂತ ಹೇಳ್ತಾರೆ.
ಅದು ಅರ್ಥ ಇದಾಗತ್ತಲ್ಲ.
ಹೀಗೆ ಇವನೇನು ನಿಧಾನ ಮಾಡ್ದ, ಮುಂದಿನ ಜನ್ಮದಲ್ಲಿ ನಿನ್ನನ್ನು ಕೊಲ್ಲದೆ ಬಿಡಲ್ಲ ಅಂಥೇಳಿ ಭಾವನೆ ಮಾಡಿ ಸತ್ತ.
ಹ್ಮ್. ಹ್ಮ್.
ಆ ತಪದ ಪ್ರಭಾವದಿಂದ ಹತ್ತನೇ ಸ್ವರ್ಗದಲ್ಲಿ, ಅಂದರೆ ಎಲ್ಲಿ ವಿಶಾಖಭೂತಿ ದೇವನಾಗಿದ್ನಲ್ಲ ಚಿಕ್ಕಪ್ಪ, ಅದೇ ಸ್ವರ್ಗದಲ್ಲಿ ಬಂದು ದೇವನಾದ.
ಹ್ಮ್.
ಅದೇ ಸ್ವರ್ಗದಲ್ಲಿ ಇವರು ದೇವ ಆದರು.
ಅದನ್ನ
ಇಲ್ಲಿ ಅವರಿಗೆ ಹದಿನಾರು ಸಾವಿರ ವರ್ಷ ಆಯಸ್ಸಿತ್ತು. ಎಷ್ಟು ಆಯಸ್ಸಿತ್ತು? ಹದಿನಾರು ಸಾವಿರ. ಆ ಇಬ್ಬರೂ ದೇವರು ಉತ್ತಮ ಸಪ್ತಧಾತುರಹಿತ ಶರೀರ ಧಾರಣೆ ಮಾಡಿದರು.
ಹದಿನಾರು ಸಾವಿರ ವರ್ಷ.
ದೇವತೆಗಳ ಶರೀರದಲ್ಲಿ ಮಲ, ಮೂತ್ರ, ರಕ್ತ, ಕೀವು, ಮಾಂಸ, ಮೂಳೆ ಇವೆಲ್ಲ ಇರೋದಿಲ್ಲ.
ಹ್ಮ್. ಹ್ಮ್.
ಕೊಬ್ಬು ಶರೀರದ ಅವೆಲ್ಲ ಇರುವುದಿಲ್ಲ. ಆದ್ದರಿಂದ ಅವರು ಸಪ್ತಧಾತು ರಹಿತರಾಗಿದ್ದರು. ಅವರು ವಿಮಾನಗಳಲ್ಲಿ ಕುಳಿತುಕೊಂಡು ಸುಮೇರು ಪರ್ವತ ಹಾಗೂ ನಂದೀಶ್ವರ ಮುಂತಾದ ದ್ವೀಪಗಳಲ್ಲಿ ಆ ಜಿನೇಂದ್ರ ದೇವರನ್ನು ಭಕ್ತಿ ಭಾವನೆಯಿಂದ ಪೂಜೆ ಮಾಡ್ತಾಯಿದ್ರು. ಅವ್ರೇನು ಮಾಡ್ತಿದ್ರು? ವಿಶಾಖಭೂತಿ ಭಕ್ತಿ ಭಾವನೆಯಿಂದ ಎಲ್ಲ ಕೃತ್ರಿಮ ಅಕೃತ್ರಿಮ ಜನ ಚೈತ್ಯಗಳಿಗೆ ಹೋಗಿ ಪೂಜೆಯನ್ನು ಮಾಡ್ತಾ ಇದ್ರು.
ಎಲ್ಲ
ಹಾಗೂ ಭಗವಾನರ ಗರ್ಭ ಕಲ್ಯಾಣಕದಲ್ಲಿಯೂ ಸಹ ಹೋಗುತ್ತಿದ್ದರು.
ಹ್ಮ್.
ಪೂರ್ವ ಭವದಲ್ಲಿ ಮಾಡಿದ ತಪದ ಪ್ರಭಾವದಿಂದ ಅವರು ತಮ್ಮ ತಮ್ಮ ದೇವಿಯರ ಜೊತೆ ಸುಖವಾಗಿ ಇರುತ್ತಾ ಇದ್ರು. ಹಿಂದಿನ ತಪಸ್ಸು ಮಾಡಿದ್ರು, ಇಲ್ಲಿ ಏನೇನು ತ್ಯಾಗ ಮಾಡಿದಿರಲ್ಲ ಅದ್ರ ಹತ್ತು ಪಷ್ಟು ಸುಖ ಅಲ್ಲಿ ಸಿಗತ್ತೆ.
ಹ್ಮ್. ಆಯ್ತು, ಸಿಕ್ಕಿತು.
ಯಾಕೆಂದರೆ ಯಾರ್ಯಾರಿಗೆ ವಾಸದ ನಿಯಮ ಇದೆ, ಯಾರ್ಯಾರಿಗೆ ಬಸ್ತಿ ಬರೋ ನಿಯಮ ಇದೆ, ಏನೇನು ಸಣ್ಣ ಸಣ್ಣದೇ ಇರ್ಬೋದು ನಿಯಮ ಇದೆ, ಅವರು ನಿಜವಾಗಿಯೂ ಕೂಡ ದೇವನೇ ಆಗ್ತಾರೆ, ಬೇರೆ ಗತಿಗೆ ಹೋಗಲ್ಲ. ಯಾಕೆಂದರೆ ಇಲ್ಲಾಂದರೆ ನಿಯಮ ತಗೊಳ್ಳೋ ಶಕ್ತಿನೇ ಬರಲ್ಲ.
ಹ್ಮ್.
ರಾತ್ರಿ ವಾಸ ಮಾಡ್ತೀನಿ ಅನ್ನೋದು ಕೂಡ ನಿಯಮ ಇದೆ, ದಿನ ಒಂದು ತಾಸು ಸ್ವಾಧ್ಯಾಯ ಮಾಡ್ತೀನಿ ದ ನಿಯಮ ಇದೆ, ದರ್ಶನಕ್ಕೆ ಬರ್ತೀನಿ ಅನ್ನೋದು ನಿಯಮ ಇದೆ.
ಹೌದು. ಹ್ಮ್.
ಈ ಎಲ್ಲ ನಿಯಮಗಳಿಂದ ಏನಾಗುತ್ತೆ? ಸ್ವರ್ಗ ಮೋಕ್ಷಗಳು ದೊರೆಯುತ್ತೆ. ಇದೇ ಜಂಬೂದ್ವೀಪದ ಸುರಮ್ಯ ದೇಶದಲ್ಲಿ ಪೌದನಾಪುರ ಹೆಸರಿನ ಒಂದು ವಿಶಾಲವಾದ ನಗರ ಇತ್ತು. ಅಲ್ಲಿನ ಪ್ರಜಾಪ್ರೇಮಿ ರಾಜನ ಹೆಸರು ಪ್ರಜಾಪತಿ, ರಾಣಿಯ ಹೆಸರು ಜಯಾವತಿ. ಮತ್ತು ವಿಶಾಖಭೂತಿ ರಾಜನ ಜೀವ ಸ್ವರ್ಗದಿಂದ ಚ್ಯುತನಾಗಿ ಆ ರಾಣಿಯ ಗರ್ಭದಲ್ಲಿ ವಿಜಯ ಹೆಸರಿನ ಬಲಭದ್ರನಾದ. ಇವರು ಮೊದಲನೇ ಬಲಭದ್ರರು. ಮತ್ತು ಅದೇ ರಾಜನ ಎರಡನೇ ರಾಣಿ ಮೃಗಾವತಿಯ ಗರ್ಭದಲ್ಲಿ ವಿಶ್ವನಂದಿಯ ಜೀವ ಸ್ವರ್ಗದಿಂದ ಚ್ಯುತಗೊಂಡು ತ್ರಿಪೃಷ್ಠ ಹೆಸರಿನ ಮಹಾಬಲವ ನಾರಾಯಣ ಆದ.
ಹ್ಮ್.
ನಾರಾಯಣ, ಪ್ರತಿನಾರಾಯಣ, ಬಲರಾಮ ಇವರು ಮೂರು ಜನ ಒಟ್ಟೊಟ್ಟಿಗೆ ಹುಟ್ಟುತ್ತಾರೆ. ಪ್ರತಿನಾರಾಯಣ ಮೊದಲೇ ಹುಟ್ಟಿರ್ತಾನೆ.
ಹ್ಮ್.
ಪ್ರತಿನಾರಾಯಣನ ಅಂತ್ಯ ಆಗೋ ಸಮಯದಲ್ಲಿ ನಾರಾಯಣ ಮತ್ತು ಬಲರಾಮ ಹುಟ್ಟುತ್ತಾರೆ. ಆ ಇಬ್ಬರೂ ಸಹೋದರರು ಚಂದ್ರನ ಕ ವರ್ಣದಂತೆ ಶುಭ ಕಾಂತಿಯುಳ್ಳವರಾಗಿದ್ದರು. ಅವರು ಶಸ್ತ್ರಾಜ್ಞರು, ಅನೇಕ ಕಲೆಗಳ ನಿಪುಣರು, ನ್ಯಾಯ ಮಾರ್ಗದಲ್ಲಿ ನಡೆಯುವಂಥವರು ಆಗಿದ್ದರು ಹಾಗೂ ಭೂಮಿ ಗೋಚರಿ ವಿದ್ಯಾಧರ ಹಾಗೂ ದೇವತೆಗಳಿಂದ ಪೂಜನೀಯರಾಗಿದ್ದರು. ಅವರ ಸ್ಥಿತಿ ಹುಣ್ಣಿಮೆಯ ಚಂದ್ರನಂತೆ ಕ್ರಮವಾಗಿ ವೃದ್ಧಿಯಾಗುತ್ತಾ ಸಾಗಿತು. ಆ ಇಬ್ಬರೂ ಸಹೋದರರು ಸೂರ್ಯನ ಸಮಾನ ಪ್ರಭಾವಶಾಲಿಗಳಾಗಿದ್ದರು. ಯಾರ್ಯಾರು ದೀಕ್ಷಾ ತೊಗೊಂಡಿರಲ್ಲ ಅವರು ಹಾಗಿದ್ರು. ಎಷ್ಟಾಯಿತು ಟೈಮು?
ಏಳುವರೆ. ಮೂವತ್ತೈದು.
ಎರಡು ಮೂವತ್ತೈದು. ಭರತಕ್ಷೇತ್ರ ಒಳಗೊಂಡಂತೆಯೇ ವಿಜಯಾರ್ಧ ಪರ್ವತದ ಉತ್ತರ ಶ್ರೇಣಿಯಲ್ಲಿ ಅಲಕಾ ಹೆಸರಿನ ಪಟ್ಟಣ ಇದೆ. ಅಲ್ಲಿಯ ರಾಜನ ಹೆಸರು ಮಯೂರಗ್ರೀವ ಮತ್ತು ರಾಣಿಯ ಹೆಸರು ನೀಲಾಂಜನ ಅಂತ ಇತ್ತು. ದುಷ್ಟನಾದ ವಿಶಾಖಾನಂದನ ಜೀವ ಅಂದರೆ ಯಾರು ಆಡ್ಕೊಂಡಿದ್ನಲ್ಲ, ಹೆದರ್ಕೊಂಡು ಓಡೋಗಿ ವೇಶ್ಯೆ ಮನೇಲಿ ಕೂತವನು, ಅವನು ಜೀವ ಸಂಸಾರದಲ್ಲಿ ಮುಳುಗೇಳುತ್ತಾ ಪೂರ್ವೋಪಾರ್ಜಿತ ಪುಣ್ಯೋದಯದಿಂದ ನೀಲಾಂಜನಾಳ ಗರ್ಭದಿಂದ ಅಶ್ವಗ್ರೀವ ಅಂತ ಮಗನಾಯಿತು.
ಹ್ಮ್.
ಅವನು ಮೂರು ಖಂಡದ ಅರ್ಧಚಕ್ರಿಯ ಅಧಿಪತಿಯಾದ. ದೇವತೆಗಳಿಂದಲೂ ಪೂಜನಾಗಿದ್ದನು. ಶ ಶೂರ ವೀರನು, ರಾಜ್ಯ ಆಳುವಲ್ಲಿ ನಿಪುಣನೂ ಆಗಿದ್ದನು. ಸಾಂಸಾರಿಕ ವಿಷಯಗಳಲ್ಲಿ ತಲ್ಲೀನನಾಗಿದ್ದ.
ವಿಜಯಾರ್ಧದ ಉತ್ತರದಲ್ಲಿಯ ರತನೂಪುರ ದೇಶದಲ್ಲಿ ಚಕ್ರವಾಕ ಹೆಸರಿನ ಸುಂದರವಾದ ನಗರ ಇತ್ತು. ವಿಜಯ ಪರ್ವತದ ಉತ್ತರ ದೇಶ ಉತ್ತರದ ಕಡೆಗೆ ರತನೂಪುರ ಅಂತ ಹೆಸರಿನ ರಾಜ ಇತ್ತು. ನಗರದ ರಾಜನ ಹೆಸರು ಜ್ವಲನ ಜಟಿ. ಪುಣ್ಯೋದಯದಿಂದ ಫಲಸ್ವರೂಪವಾಗಿ ಅವನ ಬಹಳ ತೇಜಸ್ವಿ ಮತ್ತು ಅನೇಕ ವಿದ್ಯೆಗಳನ್ನು ಬಲ್ಲವನಾಗಿದ್ದ. ಅವನು ಬಹಳ ತೇಜಸ್ವಿಯಾಗಿದ್ದ, ಅನೇಕ ವಿದ್ಯೆಗಳನ್ನು ತಿಳಿದ. ವಿಜಯಾರ್ಧದ ಅದೇ ಪರ್ವತದ ಮೇಲೆ ದ್ಯುತಿತಿಲಕ ಹೆಸರಿನ ಒಂದು ಮನೋಹರ ನಗರ ಇತ್ತು. ಅಲ್ಲಿ ವಿದ್ಯಾಧರರ ಒಡೆಯ ಇದ್ದ. ಅವನ ಪತ್ನಿಯ ಹೆಸರು ಸುಭದ್ರ ಇತ್ತು. ಅವರಿಗೆ ವಾಯುವೇಗ ಎಂಬ ರೂಪವತಿಯಾದ ಮಗಳು ಹುಟ್ಟಿದ್ಲು. ಯೌವನಕ್ಕೆ ಪ್ರಾಪ್ತವಾದ ಬಳಿಕ ವಾಯುವೇಗಾಳ ವಿವಾಹ ಜ್ವಲನ ಜಟಿಯೊಂದಿಗೆ ಆಯಿತು. ಆ ಇವರಿಬ್ಬರಿಗೆ ಸೂರ್ಯ ಸಮಾನ ತೇಜಸ್ವಿಯಾದ ಅರ್ಕಕೀರ್ತಿ ಅನ್ನುವಂಥ ಮಗ ಆದ ಮತ್ತು ಅತ್ಯಂತ ಶುಭ ಪರಿಣಾಮವುಳ್ಳ ಸ್ವಯಂಪ್ರಭಾ ಹೆಸರಿನ ಮಗಳು ಜನಿಸಿದ. ಒಂದು ದಿವಸ ಒಂದು ಘಟನೆ ಜರುಗಿತು. ಇದನ್ನು ನಾಳೆ ಹೇಳೋಣ. ಹೇಳು ಪಂಚಪರಮೇಶ್ವರಿ ಭಗವಾನ್.